ಬೆಂಡೆಕಾಯ್ದು ತೊಟ್ಟಿಂದು ಚಟ್ನಿ ಮಾಡೋಣ ಅಂತ. ಇವಾಗ ಇದು ಬೆಂಡೆಕಾಯಿ ಎಲ್ಲ ಹೆಚ್ಕೊಂಡಿದ್ದೀನಿ, ಇದು ಹುಳಿಗಾಗುತ್ತೆ. ಆದರೆ ಈ ತೊಟ್ಟಿರುತ್ತಲ್ಲ, ಈ ತೊಟ್ಟಿನ ಭಾಗ, ಈ ಭಾಗ, ಅದನ್ನು ನಾನು ನೋಡಿ ಈ ಭಾಗ ಇದರಲ್ಲಿ ನಾನು ಚಟ್ನಿ ಮಾಡ್ತಿದ್ದೀನಿ. ಒಂದು ಬಲ್ತೋಗಿರೋದು, ಒಂದು ಸ್ವಲ್ಪ ಬಲ್ತಿದ್ರೆ ನಿಮಗೆ ಹುಳಿಗೆ ಹಾಕಿದ್ರೆ ಅದು ಆಗೋದಿಲ್ವಲ್ಲ, ಅಂದರೆ ಸರಿಯಾಗಿ ಬೇಯಲ್ಲ ಮತ್ತು ಸರಿ ಹೋಗಲ್ಲ. ಹಾಗಾಗಿ ಅದನ್ನು ಹೆಚ್ಚಿಟ್ಕೊಂಡಿದ್ದೀನಿ, ಬಲ್ತಿರೋದನ್ನು ಹೆಚ್ಕೊಂಡಿದ್ದೀನಿ ಮತ್ತು ಈ ತೊಟ್ಟನ್ನು ಇಟ್ಕೊಂಡಿದ್ದೀನಿ. ಇದಕ್ಕೇನೇನು ಬೇಕು ಅದಕ್ಕೆ ಚಟ್ನಿಗೆ ಅಂತಂದರೆ, ಅದೇ ಇದು ಹೆಚ್ಕೊಂಡಿರೋದು ಬೆಂಡೆಕಾಯಿಯ ತೊಟ್ಟು ಮತ್ತು ಬಲ್ತಿರೋ ಬೆಂಡೆಕಾಯಿ. ಸರಿ, ಒಂಚೂರು ರುಚಿಗೆ ತಕ್ಕಷ್ಟು ಉಪ್ಪು, ಕೊಬ್ಬರಿ, ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವು, ಕೊತ್ತಂಬರಿ, ಮೆಣಸಿನ್ಕಾಯಿ, ಒಂದು 4 ಕಾಳು ಮೆಂತ್ಯ ಇಟ್ಕೊಂಡಿದ್ದೀನಿ, ಹುಣಸೆಹಣ್ಣು ಇಟ್ಕೊಂಡಿದ್ದೀನಿ. ಇಷ್ಟು ಇವಾಗ ನಾನು ಇದರಲ್ಲಿ ತುಪ್ಪ ಹಾಕ್ಕೊಂಡಿದ್ದೀನಿ. ಸರಿ, ಉಂಡೆ ಒಲೆ ಆನ್ ಮಾಡಿಕೊಂಡು ಇದರಲ್ಲಿ ತುಪ್ಪ ಹಾಕಿದ್ದೀನಿ. ನಾನು ಕಡಲೆಬೇಳೆ, ಉದ್ದಿನಬೇಳೆ ಹಾಕಿ ಹುರಿತೀನಿ. ಸರಿ, ಅದರ ಜೊತೆಯಲ್ಲೇ ಒಂದು 4 ಕಾಳು ಮೆಂತ್ಯನೂ ಹಾಕ್ಬಿಡ್ತೀನಿ. ಕಾಳಷ್ಟೇ, ಜಾಸ್ತಿ ಬೇಡ, ಅದೇನೋ ಒಂಥರ ಘಮ ಕೊಡುತ್ತೆ, ಚೆನ್ನಾಗಿರುತ್ತೆ. ಹಾಗಾಗಿ ಅದನ್ನು ಹಾಕ್ತೀನಿ. ಸರಿ, ಇದೊಂದು ಚೂರು ಹಾಕ್ತಿದ್ದಂಗೆ ಉದ್ದಿನಬೇಳೆನೂ ಹಾಕ್ತೀನಿ. ಚೆನ್ನಾಗಿ ಹುರ್ಕೋಬೇಕಿದು. ಸರಿ, ಅಂದರೆ ಸಣ್ಣೂರಿನಲ್ಲೇ ಹುರ್ಕೋಬೇಕು, ಅವಾಗ ಘಮ್ ಅಂತ ನಿಮ್ಮ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಸರಿ, ಇದಕ್ಕೆ ನಾನು 4 ಮೆಣಸಿನ್ಕಾಯಿ ಹಾಕ್ತೀನಿ. ಒಂಚೂರು ಖಾರ ಇರಲಿ ಅಂತ ಗುಂಟೂರೇ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಹುರ್ಕೋಬೇಕಿದು. ಇವಾಗಿದು ಚೆನ್ನಾಗಿ ಹುರಿದಿದ್ದೀನಿ. ಇದಕ್ಕೆ ಉಪ್ಪು ಹಾಕ್ತೀನಿ, ಕೊಬ್ಬರಿ ಹಾಕ್ತೀನಿ, ನೀಟಾಗಿ ಗಮ್ ಅಂತ. ಇದನ್ನು ಸಪ್ರೇಟಾಗಿ ತೆಕ್ಕೋಬೇಕು, ಚೆನ್ನಾಗಿ ಹುರಿಬೇಕದು. ಸರಿ, ಒಂದಿಷ್ಟು ಇಂಗು ಹಾಕ್ತಾಯಿದ್ದೀನಿ ಅದು ಹುರಿಯೋದಕ್ಕೆ ಸ್ವಲ್ಪ, ಆಮೇಲೆ ಒಗ್ಗರಣೆಗೆ ಒಂಚೂರು ಹಾಕ್ತೀನಿ. ಸರಿ, ಚೆನ್ನಾಗಿ ಹುರ್ಕೊಂಡು ಇದಕ್ಕೆ ಬೇಕಾದಷ್ಟು ಒಂಚೂರು ಹುಣಸೆಹಣ್ಣು ಹಾಕ್ತೀನಿ. ಸರಿ, ಹಾಕಿ ಒಂಚೂರು ಚೆನ್ನಾಗಿ ಇದು ಮಾಡೋದು. ಆಮೇಲೆ ಕರಿಬೇವು, ಕೊತ್ತಂಬರಿ ಎರಡು ಚೆನ್ನಾಗಿ ಹಾಕಿ ಬಾಡಿಸ್ಬೇಕು. ಇವಾಗ ಇದನ್ನು ಸಪ್ರೇಟಾಗಿ ನಾನು ತೆಕ್ಕೋತೀನಿ.
ಈಗ ಒಂಚೂರು ತುಪ್ಪ ಹಾಕಿದ್ದೀನಿ. ಹಾಕಿಬಿಟ್ಟು ಇವಾಗ ಈ ಬೆಂಡೆಕಾಯಿ ಇದು ತೊಟ್ಟು ಮತ್ತು ಬಲ್ತಿರೋ ಬೆಂಡೆಕಾಯಿ ಎಲ್ಲ ಸಣ್ಣಗೆ ಹೆಚ್ಕೊಂಡಿದ್ನಲ್ಲ, ಅದನ್ನೆಲ್ಲ ಇದಕ್ಕೆ ಹಾಕ್ತೀನಿ. ಹಾಕ್ಬಿಟ್ಟು ಚೆನ್ನಾಗಿ ಬಾಡಿಸ್ಬೇಕು. ಒಂದು ಹೇಳ್ತಾರೆ, ನನಗೆ ತಿಳಿದ ಮಟ್ಟಿಗೆ ಈ ಏನದು ಬೆಂಡೆಕಾಯಿ ನಿಮ್ಗೆ ಹುರಿಲಿ ಕರೀಲಿ ಬೇಯಿಸ್ಲಿ ಏನೇ ಮಾಡಿದ್ರೂ ಅದ್ರ ವ್ಯಾಲ್ಯೂಸ್ ಹೋಗಲ್ಲ ಅಂತ ಒಂದು ಹೇಳಿದ್ದು ಕೇಳಿದ್ದೀನಿ ನಾನು. ಸರಿ, ಹಾಗಾಗಿ ಅದನ್ನು ಚೆನ್ನಾಗಿ ಬಾಡಿಸ್ಬೋದು. ಬೆಂಡೆಕಾಯಿ ಒಳ್ಳೆಯದು, ರುಚಿನೂ ಚೆನ್ನಾಗಿರುತ್ತೆ. ನಿಮಗೆ ಚೆನ್ನಾಗಿ ಬಾಡಿಸಿದಾಗ ಲೋಳೆ ಕಡಿಮೆ ಆಗಿರುತ್ತೆ, ರುಚಿನೂ ಚೆನ್ನಾಗಿರುತ್ತೆ. ಸರಿಯಾಗಿ ಒಂದು ಬಟ್ಲು ನಾನು ಬೆಂಡೆಕಾಯಿ, ಬಲ್ತಿರೋ ಬೆಂಡೆಕಾಯಿ ಆಮೇಲೆ ತೊಟ್ಟು ಹಾಕಿದ್ದೀನಿ. ಆಮೇಲೆ ಒಂದೊಂದು ಸ್ಪೂನು, ಟೀ ಸ್ಪೂನು ಕಡಲೆಬೇಳೆ, ಉದ್ದಿನಬೇಳೆ, ಒಂದು 4 ಮೆಣಸಿನ್ಕಾಯಿ, 4 ಮೆಂತ್ಯಕಾಳು, ಹುಣಸೆಹಣ್ಣು, ಒಂಚೂರು ಇಂಗು, ಇಷ್ಟು ನಾನು ಹಾಕಿದ್ದೀನಿ. ಕರಿಬೇವು, ಕೊತ್ತಂಬರಿ. ಇವಾಗ ಇದನ್ನು ಚೆನ್ನಾಗಿ ಬಾಡಿಸ್ಬೇಕು. ಹಿಂಗೆ ಚೆನ್ನಾಗಿ ಬಾಡಿಸ್ಕೋಬೇಕು. ಇವಾಗ ಇದನ್ನು ಒಂದು ಬಟ್ಲಕ್ಕೆ ತೆಕ್ಕೋತೀನಿ. ಅದನ್ನು ಸಪ್ರೇಟಾಗೇ ತೆಕ್ಕೋಬೇಕು. ಬೇರೆ ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಹುರಿದಿದ್ದೀನಲ್ಲ, ಅದ್ರ ಜೊತೆ ಬೇಡ. ಸರಿ, ಇದನ್ನೇ ಸಪ್ರೇಟಾಗಿ ತೆಕ್ಕೋತೀನಿ. ಈಗ ಇದೆಲ್ಲ ಹುರಿದಿದ್ದೆಲ್ಲ ಆಯ್ತು, ಆರ್ತು. ಸರಿ, ಮೆಣಸಿನ್ಕಾಯಿ, ಕಡಲೆಬೇಳೆ, ಉದ್ದಿನಬೇಳೆ, ಕೊಬ್ಬರಿ, ಕರಿಬೇವು, ಕೊತ್ತಂಬರಿ, ಒಂದು 4 ಕಾಳು ಮೆಂತ್ಯ, ಸರಿ ಹುಣಸೆಹಣ್ಣು, ಉಪ್ಪು ಇಷ್ಟು ಹಾಕಿ ಇವಾಗ ಫಸ್ಟು ಇದನ್ನು ಪುಡಿ ಮಾಡ್ಕೋತೀನಿ. ಸರಿ ಮಾಡಿಕೊಂಡು ಇದು ನೀರು ಹಾಕ್ಕೊಳ್ದಿರೆ ಹಿಂಗೆ ಆಗಿದೆ. ಇದಕ್ಕೆ ಒಂಚೂರು ಬೆಲ್ಲ ಹಾಕ್ತೀನಿ. ಬೆಲ್ಲ ಹಾಕಿ ಒಂಚೂರು ನೀರು ಹಾಕಿ ಮಿಕ್ಸಿಗೆ ಹಾಕ್ತೀನಿ ಫಸ್ಟ್. ಇವಾಗ ಇದನ್ನು ಪೂರ್ತಿ ನುಣ್ಣಗೆ ಮಾಡ್ಕೋಬೇಕು. ಇದನ್ನೊಂದು ಸ್ವಲ್ಪ ನೀರಾಗಿ ಹಾಕಿದ್ಮೇಲೆ ನೋಡಿ ಹಿಂಗಾಗಿದೆ. ಇವಾಗ ಏನು ಮಾಡ್ತೀನಿ, ಇದು ಪೂರ್ತಿ ನುಣ್ಣಗಾಗಿದೆ. ನಾನು ಅದೇ ಕಡಲೆಬೇಳೆ, ಉದ್ದಿನಬೇಳೆ, ಕೊಬ್ಬರಿ, ಮೆಣಸಿನ್ಕಾಯಿ, ಒಂದು 4 ಕಾಳು ಮೆಂತ್ಯ, ಉಪ್ಪು, ಹುಣಸೆಹಣ್ಣು, ಒಂಚೂರು ಬೆಲ್ಲ ಇಷ್ಟು ಹಾಕಿದ್ದು ಈ ಥರ ಅದನ್ನೆಲ್ಲ ಹುರಿದು ಆರಿಸಿ ಆಮೇಲೆ ಮಿಕ್ಸಿಗೆ ಹಾಕಿದ್ನಲ್ಲ, ಒಂಚೂರು ನೀರು ಹಾಕಿ ನಾನು ಹೀಗೆ ಫುಲ್ಲು ನುಣ್ಣಗೆ ರುಬ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ಇದು ಬೆಂಡೆಕಾಯಿ ಬಾಡಿಸ್ಕೊಂಡಿದ್ನಲ್ಲ ಚೆನ್ನಾಗಿ, ಅದನ್ನು ಇದಕ್ಕೆ ಹಾಕಿ ನಾನು ಮಿಕ್ಸಿಗೆ ಹಾಕ್ತೀನಿ.
ಕೊನೆಯಲ್ಲಿ ಅದೇ ನಿಮಗೆ ಮೊದಲೇ ಹಾಕ್ಬಿಟ್ರೆ ನಿಮಗೆ ಅದು ಒಂಥರ ನುಣ್ಣಗಾಗಲ್ಲ. ಇವಾಗ ಪೂರ್ತಿ ಇದೆಲ್ಲ ನುಣ್ಣಗಾಗ್ಬಿಟ್ಟಿದೆ. ಇವಾಗ ಈ ಬೆಂಡೆಕಾಯಿ ಹಾಕಿ ನಾನಿವಾಗ ಮಿಕ್ಸಿಗೆ ಹಾಕ್ತೀನಿ. ಇದಕ್ಕೇನು ಇವಾಗ ನೀರು ಹಾಕೋ ಅವಶ್ಯಕತೆ ಇಲ್ಲ. ನೋಡಿ, ಇವಾಗ ಫುಲ್ಲು ನುಣ್ಣಗಾಗಿದೆ. ಏನಂದರೆ ಆ ಬೆಂಡೆಕಾಯಿನ ಒಂಚೂರು ಚೆನ್ನಾಗಿ ಬಾಡಿಸ್ಬೇಕು, ಸಣ್ಣಗೆ ಹೆಚ್ಕೊಂಬಿಟ್ಟು ಸರಿ ಅದನ್ನು ಬಾಡಿಸ್ಬೇಕು. ಆ ತೊಟ್ಟು ಏನು ತೆಗ್ದಿರ್ತೀವಿ ಪರವಾಗಿಲ್ಲ, ಬೆಂಡೆಕಾಯಿ ಬಲ್ತಿರೋದಾದರೆ ನಿಮಗೆ ಒಂದು ಸ್ವಲ್ಪ ಸಣ್ಣಗೆ ಹೆಚ್ಕೋಬೇಕು. ಇವಾಗ ನಾನು ಒಂದು ಬಟ್ಲಿಗೆ ಹಾಕ್ತೀನಿ, ಹಾಕಿ ಒಂದು ಒಗ್ಗರಣೆ ಹಾಕ್ತೀನಿ. ಈಗ ಬೆಂಡೆಕಾಯಿ ಚಟ್ನಿಗೆ ಒಂದು ಒಗ್ಗರಣೆ ಹಾಕ್ತೀನಿ. ಮಾಡ್ಕೊಂಡಿದ್ದೀನಿ ಇಂಗು ಸಾಸಿವೆ ಒಗ್ಗರಣೆ. ಸರಿ, ರೆಡಿ. ಬೆಂಡೆಕಾಯಿ ಚಟ್ನಿ ರೆಡಿ ಆಯಿತು. ಇದು ನಾನು ಕಂಡಂಗೆ ಸಾಮಾನ್ಯವಾಗಿ ವಯಸ್ಸಾದವ್ರಿಗೆ ಬೆಂಡೆಕಾಯಿ ಎಳೆದಿಲ್ಲ ಅಂದರೆ ಅವ್ರಿಗೆ ಇಷ್ಟ ಆಗಲ್ಲ. ಒಂದು ಅದು ಬೇಯಲ್ಲ ಅಂತಾರೆ, ಅದು ಸರಿಯಾಗಿ ಬೆಂದಿಲ್ಲ ಏನೋ ಒಂದು ಇದು ಅಂತೂ ಒಟ್ಟಲ್ಲಿ ಅಷ್ಟಿಷ್ಟ ಆಗಲ್ಲ ಅವ್ರಿಗೆ. ಈ ಥರ ಅವ್ರಿಗೆ ಚಟ್ನಿ ಮಾಡಿಕೊಡ್ಬೋದು. ಒಂದು ಶುಗರ್ ಇರೋರಿಗೆ ಬೆಂಡೆಕಾಯಿ ತುಂಬ ಒಳ್ಳೆಯದು. ಸರಿ, ರೆಡಿ ಆಯಿತು ಬೆಂಡೆಕಾಯಿ ಚಟ್ನಿ. ಏನಂದರೆ ಬೆಂಡೆಕಾಯಿನ ಚೆನ್ನಾಗಿ ಬಾಡಿಸ್ಬೇಕಷ್ಟೆ. ಬಾಡಿಸ್ಬಿಟ್ಟು ಈ ಥರ ಫಸ್ಟು ಕೊಬ್ಬರಿ ಇದೆಲ್ಲ ಚೆನ್ನಾಗಿ ನುಣ್ಣಗೆ ರುಬ್ಕೊಂಡು ಆಮೇಲೆ ಕೊನೆಯಲ್ಲಿ ಬಾಡಿಸಿರೋ ಬೆಂಡೆಕಾಯಿನ ಹಾಕಿ ರುಬ್ಬಿಟ್ಟು ಒಂದು ಇಂಗು ಸಾಸಿವೆ ಒಗ್ಗರಣೆ ಹಾಕಿದ್ರೆ ಬೆಂಡೆಕಾಯಿದು ಚಟ್ನಿ ರೆಡಿ ಆಯಿತು. ತುಂಬ ಚೆನ್ನಾಗಿರುತ್ತೆ. ಅನ್ನ ಕಲಿಸ್ಕೊಂಡು ತಿನ್ನೋಕ್ಕೆ, ರೊಟ್ಟಿಗೆ, ಚಪಾತಿಗೆ, ಯಾವುದಕ್ಕೆ ಬೇಕಾದರೂ ಇದನ್ನು ಉಪಯೋಗಿಸ್ಕೋಬೋದು. ಮಾಡಿ ನಿಮಗಿಷ್ಟ ಆಯಿತು ಅಂದರೆ ಮಾಡಿ. ನಾನಿವತ್ತು ಗುಂಟೂರು ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಈ ಕಲ್ಲರ್ ಇದೆ. ನಾನು ಬ್ಯಾಡ್ಗೆ ಹಾಕಿದಿದ್ರೆ ಕಲ್ಲರು ಒಂದು ಸ್ವಲ್ಪ ಕೆಂಪಾಗಿರ್ತಿತ್ತು. ಸರಿ, ಇವತ್ತು ಗುಂಟೂರು ಹಾಕಿದ್ದೀನಿ, ಹಾಗಾಗಿ ಕಲ್ಲರ್ ಹಿಂಗಿದೆ. ಸರಿ, ಮಾಡಿ ತಿಂದು ನನಗೆ ಹೇಳಿ, ಓಕೆನಾ? Done, thank you.